എടാ മോനെ.
What happens when a machine is designed on a dyno, shaped by the track, and test ridden by racers?
ಮಚ್ಚ, ಏನೇ ವೈಡಿಗೆ ಹಾಕಿದ್ರು ಇದು ಕವರ್ ಆಗಲ್ವಾ ಅಂತ. ಆಗುತ್ತೆ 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 ಆಗುತ್ತೆ. ಎರಡು ಮಿರರ್ ಕವರ್ ಆಗಬೇಕಲ್ಲ, ಆ ರೇಂಜಿಗೆ ಬೇಕಂದ್ರೆ ಗೋಪುರ ನಿಲ್ಲಿಸ್ಬೇಕಾ ಅಂತ. ನಮ್ಮ ಹತ್ರ ಗೋಪುರಕ್ಕೆ ದುಡ್ಡಿಲ್ಲ. ಇನ್ನು ಹಿಂದೆ ಕುತ್ಕೊಂಡೋಣ. ಕಾಣುತ್ತೆ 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 ಮಚ್ಚ. ಈಗ ಎಲ್ಲಿಗೆ ಹಾಕೋಣ ಗಾಡಿನಿಗೆ ಹೇಳು? ಜನ ಕೇಳ್ತಿರ್ತೀರಲ್ಲ ಬ್ರೋ, ಆರ್ ಎಕ್ಸ್ ಅಲ್ಲೇ ವ್ಲಾಗ್ ಮಾಡು, ಆರ್ ಎಕ್ಸ್ ಅಲ್ಲೇ ವ್ಲಾಗ್ ಮಾಡು ಅಂತ. ನನ್ನ ಆರ್ ಎಕ್ಸ್ ಇಲ್ಲ ಅಂದ್ರೂ ಪರಲ್ಲ, ನಮ್ಮ ಹುಡುಗರು ಆರ್ ಎಕ್ಸ್ ಇದೆ, ಅದನ್ನು ತೋರ್ಸೋಕ್ಕೋಸ್ಕರ ಇವತ್ತು ಬಂದಿರೋದು. ಬಟ್ ಈ ಗಾಡೀಲಿ ನಂದು ಈ ಗಾಡಿದು ಹೆವಿ ಅಂದರೆ ಹೆವಿ ಫೀಲಿಂಗ್ಸ್ ಇದೆ. ಅದು ಯಾಕೆ ಅಂದರೆ ಹೇಳ್ತೀನಿ ಬನ್ನಿ.
Hello, darling.
A few moments later.
Guys, ಹೆಂಗಿದೆ ವ್ಯೂ ನಮ್ಮ ಚಿಕ್ಕಮಂಗ್ಳೂರ್ದು? ಆ ವ್ಯೂವಿಗೆ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಅದೇ ಕಲರ್ ಗಾಡಿ ನೋಡ್ತೀರಾ, ಬಟ್ ಆ ಕಲರ್ ಇಲ್ಲ. ಈ ಗಾಡಿ ರಿವ್ಯೂ ಮಾಡೋಷ್ಟು ನಾನೇನು ದೊಡ್ಡವನಲ್ಲ, ಇದ್ರ ಬಗ್ಗೆ ಮೆಕ್ಯಾನಿಸಮು ನಂಗೆ ಅಷ್ಟೇನು ಗೊತ್ತಿಲ್ಲ. ಬಟ್ ಇದರಲ್ಲಿರೋ ಪವರ್ ಮಾತ್ರ ಯಾವಾಗಲೂ ಫೀಲ್ ಮಾಡ್ತೀನಿ. ನಮ್ಮ ಹುಡುಗರು ಬ್ಯಾಚಲ್ಲಿ ಫಸ್ಟು ಬಂದಿದ್ದ ಗಾಡಿ ಅಂದ್ರೆ ಇದೆ. ಬಟ್ ಈ ಗಾಡೀಲಿ ನಂದು ಈ ಗಾಡಿದು ಹೆವಿ ಅಂದರೆ ಹೆವಿ ಫೀಲಿಂಗ್ಸ್ ಇದೆ. ಅದು ಯಾಕೆ ಅಂದರೆ ಹೇಳ್ತೀನಿ ಬನ್ನಿ. ನಮ್ಮ ಹುಡುಗರು ಬ್ಯಾಚಲ್ಲಿ ಫಸ್ಟು ಆರ್ ಎಕ್ಸ್ ತೊಗೊಂಡಿದ್ದೆ ಕಿಶೋರ್, ಅದೇ ಈ ಗಾಡಿ. ಈ ಗಾಡಿ ಬಗ್ಗೆ ಹೇಳಬೇಕು ಅಂದರೆ ಸ್ಟ್ಯಾಂಡರ್ಡ್ ಗಾಡಿ ಗುರು. ಶೋರೂಮಿಂದ ಬಂದಾಗ ಹೆಂಗಿತ್ತು, ಬರೀ ಮನೆಯಿಂದ ತೋಟಕ್ಕೂ ಓಡಾಡ್ಕೊಂಡಿದ್ರು ಅವ್ರ ಓನರು, ಫಸ್ಟ್ ಓನರು. ಆ ಥರ ಗಾಡಿನ ನಮ್ಮ ಕಿಶು ತಗೊಂಡಿದ್ದು ಫಸ್ಟ್ ಟೈಮ್. ಅವನೇ ನಮ್ಮ ಹುಡುಗರು ಬ್ಯಾಚಲ್ಲಿ ತಗೊಂಡಿದ್ದು ಅಂದರೆ ಕಿಶು ಒಬ್ಬನೇ. ನನಗೆ ಆ ಗಾಡಿ ನೋಡಿದಾಗ ಅವಾಗ ಆರ್ ಎಕ್ಸ್ ಮೇಲೆ ಅಷ್ಟು ಕ್ರೇಜ್ ಇರಲಿಲ್ಲ. ನಾನು ಆರ್ ಎಕ್ಸ್ ಮೇಲೆ ಯಾವಾಗ ಕ್ರೇಜ್ ಬಂತು ಅಂತ ವೀಡಿಯೋ ತುಂಬಾ ಮಾಡಿದ್ದೀನಿ ಹಿಂದೆನೇ. ಆ ವಿಡಿಯೋ ಇದೆ, ಬೇಕಾದ್ರೆ ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ.
ಬಟ್ ಈ ಗಾಡಿ ಬಗ್ಗೆ ಹೇಳಬೇಕು ಅಂದರೆ ಸಖತ್ ಎಮೋಷನ್. ಯಾಕೆಂದರೆ ನಾನು ಫಸ್ಟ್ ಟೈಮು ಬೆಂಗಳೂರಲ್ಲಿ ಕೆಲಸ ಮಾಡಿ ಕೆಲಸ ಬಿಟ್ಟಾಗ ಚಿಕ್ಕಮಗಳೂರು ರೆಸಾರ್ಟಲ್ಲಿ ಒಂದ್ಸಲ ಕೆಲಸ ಮಾಡಿದ್ದೆ. ಅಲ್ಲಿಂದನೂ ಕೆಲಸ ಬಿಟ್ಟಾಗ ಆಂಧ್ರಾಗೆ ಹೋಗ್ಬೇಕಿತ್ತು. ಯಾಕೆಂದರೆ ಇಲ್ಲೆಲ್ಲೂ ಕೆಲಸ ಇರ್ತಿರ್ಲಿಲ್ಲ. ನಾನು ಕಿಶು ಆಂಧ್ರಾಗೆ ಹೋಗ್ಬೇಕಂತ ಡಿಸೈಡ್ ಆಗಿ ಹೋದಾಗ ಅವಾಗ ಅವನ ಹತ್ರ ಈ ಗಾಡಿ ಇತ್ತು. ಬಟ್ ಅವಾಗ ಊರಲ್ಲಿ ನಿಲ್ಸಿದ್ದ. ಅದಾದಮೇಲೆ ಒನ್ ಟೈಮ್ ಏನೋ ಆಂಧ್ರದಿಂದ ಚಿಕ್ಕಮಂಗ್ಳೂರಿಗೆ ಬಂದು ಚಿಕ್ಕಮಂಗ್ಳೂರಿಂದ ಈ ಗಾಡಿನ ಆಂಧ್ರಕ್ಕೆ ತೊಗೊಂಡೋಗಿದ್ವಿ ಇಬ್ಬರು. ಹೈವೇಲಿ ಹೋಗ್ಬೇಕಾದ್ರೆ ಒಂದು ಖುಷಿ ಆಗೋದು ಗಾಡಿ R X feel first time ಅವಾಗ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದು. ಬಟ್ ಅವಾಗ ಇನ್ನೂ ಸ್ಟ್ಯಾಂಡರ್ಡ್ ಆಗಿತ್ತು. ಬಟ್ ಈ ಗಾಡಿದು ಸ್ವಲ್ಪ ಏನೋ ಆಗಿದೆ, ಅದನ್ನು ಲಾಸ್ಟಿಗೆ ಹೇಳ್ತೀನಿ. ಗೈಸ್, ಆರ್ ಎಕ್ಸ್ ಇಂದ ಒಂದು ಫ್ಲೈ ಬೈ ನೋಡೋಣ. ಖುಷಿ ಗುರು ಆರ್ ಎಕ್ಸ್ ಇನ್ ಫ್ಲೈ ಬೈ ಎಲ್ಲ ನೋಡೋಕೆ ಪ್ಯಾಮ್ ಪ್ಯಾಮ್ ಅಂತ ಹೋಗುತ್ತೆ ನೋಡಿ ಗಾಡಿ. ಗೈಸ್, ನಾನೊಂದು ಫ್ಲೈ ಬೈ ಕೊಡ್ಬೇಕಲ್ಲ, ಏನಾರು ಮಾಡಿ ಇರಿ ಇಸ್ಕೊಂತೀನಿ. ನಾನೊಂದು ಫ್ಲೈ ಬೈ ಕೊಡ್ತೀನಿ. ವೀಲಿ. ಗೈಸ್, ಆರ್ ಎಕ್ಸ್ ಇಂದ ಒಂದು ಫ್ಲೈ ಬೈ ನೋಡೋಣ. ಬಟ್ ಅವಾಗ ಹೈವೇಲೆಲ್ಲ ಜಸ್ಟ್ ಒಂದು ಥ್ರಾಟಲ್ ಲಾಕ್ ಮಾಡಿ ಇಟ್ಕೊಂಡಿದ್ರೆ ಎಂಬತ್ತು ತೊಂಬತ್ತು ನೂರೆಲ್ಲ ಕಣ್ಣು ಮುಚ್ಕೊಂಡು ಅದಲ್ಲೇ ಆಟ ಆಡ್ಕೊಂಡು ಹೋಗ್ತಾಯಿತ್ತು. ಆ ಥರ ಫೀಲಿಂಗ್ಸ್ ಇತ್ತು ಈ ಗಾಡೀಲಿ. ಬರೀ ಒಂದೇ ಸಲ ಅಂತಲ್ಲ, ನಾವೇನಾದ್ರು ಚಿಕ್ಕಮಂಗ್ಳೂರು ಹೋಗ್ಬೇಕು ಅಂತ ಹೇಳಿದ್ರೆ ಬಸ್ಸು ಟ್ರೈನ್ ಹುಡುಕ್ತಾ ಇರಲಿಲ್ಲ, ಈ ಗಾಡಿ ಇಟ್ಕೊತಿದ್ವು. ಏನು ಖುಷಿಯಾಗಿ ಎಷ್ಟು ಚೆನ್ನಾಗಿ ಹೋಗ್ತಿದ್ವು ಗೊತ್ತಾ ಈ ಗಾಡೀಲಿ. ಒಂದೇ ಸೌಂಡು ಗುರು, ಬ್ರ್ಯಾಪ್ ಅನ್ನೋದು ನೋಡಿ ಇಲ್ಲಿ. ಈ ಸೌಂಡಲ್ಲೇ ನಮಗೆ ಕಳೆದು ಹೋಗ್ತಿದ್ವು, ಆ ಥರ ಗಾಡಿ ಇದು. ಇನ್ನೇನು ಆರ್ ಎಕ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗೇನೇ ಜಾಸ್ತಿ ಹೇಳೋಕ್ಕಿರಲ್ಲ ಬಿಡಿ, ಯಾಕೆಂದರೆ ಆಲ್ಮೋಸ್ಟ್ ಹುಡುಗರಿಗೆ ಗೊತ್ತು ಕ್ರೇಜ್ ಹೆಂಗೆ ಅಂತ. ವೀಲಿ ವೀಲಿ ಮಷಿನ್ ಇದು. ಬಟ್ ಈ ಗಾಡಿಗೆ ಮಾಡಿಫೈ ಅಂತ ಮಾಡ್ಸಿರೋದು ನೋಡು ನಮ್ಮ ಹುಡುಗ, ಹೆವಿ ಅಂತ ಏನಿಲ್ಲ. ಈ ಫ್ರಂಟ್ ರಿಮ್ಮು ಮತ್ತು ಬ್ಯಾಕ್ ರಿಮ್ ನಿಮಗೆ ಏನು ಕಾಣ್ತಿದೆ, ಇದೆರಡು ನಿಮಗೆ ಮ್ಯಾಗ್ ವೀಲು. ನಾರ್ಮಲ್ ಆಗಿ ನೋಡೋದಾದ್ರೆ ನಿಮಗೆ ಇಷ್ಟು ಫೋಕ್ಸ್ ಬರೋದೇ ಇಲ್ಲ ಒರಿಜಿನಲ್ ರಿಮ್ಗಳಲ್ಲಿ. ಬಟ್ ಇವರು ಓನರೇ ಫಸ್ಟ್ ಹಾಕ್ಸ್ಕೊಂಡಿದ್ದು. ಬಟ್ ಇದು ಗಾಡಿ ತಗೊಂಡಾದ್ಮೇಲೆ ನಮ್ಮ ಹುಡುಗಿಗೆ ಇದು ಸೆಕೆಂಡ್ ಓನರ್ ಇದು. ಈಗ ಪ್ರೆಸೆಂಟ್ ಅವನ ಹತ್ರ ಇರೋದು ಸೆಕೆಂಡ್ ಓನರ್ ಆಗಿ ಗಾಡಿ ಇದೆ. ಅದಾದ್ಮೇಲೆ ಮಾಡಿಫೈ ಅಂತ ಬಂದ್ರೆ ಒಂದು ಸ್ಪ್ರಿಂಟ್ ಸಸ್ಪೆನ್ಷನ್ ಹಾಕ್ಸಿಯಾನೆ. ಅದು ಬಿಟ್ರೆ ಒಂದು ಕ್ಯಾಟ್ ಇದೆ, ಹೆವಿ ಲೌಡ್ ಕ್ಯಾಟ್ ಬೇಬಿ ಇದು. ಇದನ್ನ ಸ್ಟಾರ್ಟ್ ಮಾಡಿ ಒಂದ್ಸಲಿ ಇನ್ನೊಂದ್ಸಲಿ ತೋರಿಸ್ತೀನಿ. ಅದಾದ್ಮೇಲೆ ಬೋರ್ ಸೈಜ್ ನೋಡಿದ್ರೆ one point five zero present ಇರೋದು ಬೋರ್ ಸೈಜಿಗೆ ಇದು. ಅದಾದ್ಮೇಲೆ ಜಪಾನ್ ಕಾರ್ಬೋರೇಟರ್ ಇಲ್ಲ, ನಾರ್ಮಲ್ ಮಿಲ್ಕಿ ಕಾರ್ಬೋರೇಟರ್ ಇರೋದು. ಅದು ಬಿಟ್ರೆ ಮಾಡಿಫೈ ಅಂತ ಹುಡುಗ ಏನು ಜಾಸ್ತಿ ಮಾಡ್ಸಕ್ ಹೋಗಿಲ್ಲ, ಬಟ್ ಸ್ಟ್ಯಾಂಡರ್ಡ್ ಆಗಿದೆ. ಬಿಟ್ರೆ ಇದೊಂದೆರಡು ಯಾವ್ದಿದು ಫಾಗ್ ಲೈಟ್ ಹಾಕ್ಸಿಯಾನೆ. ಬಟ್ ಇದನ್ನ ಆನ್ ಮಾಡಿ ತೋರಿಸ್ತೀನಿ. ಸ್ಟಾರ್ಟ್ ಮಾಡಿದಾಗಲೇ ಸೌಂಡು ವಿತ್ ಇದೆ ಎರಡು ನಾನು ತೋರಿಸ್ತೀನಿ. ಆರ್ ಎಕ್ಸ್ ಬಗ್ಗೆ ಹೇಳಕ್ಕೆ ಏನು ಮಾತೇ ಬರಲ್ಲ ಗುರು. ಏನಿರು ಬರೀ ಗಾಡಿ ಓಡಿಸ್ತಿರಬೇಕು, ಫೀಲ್ ಮಾಡ್ತಿರಬೇಕು ಅಷ್ಟೇ.
ಗಾಡಿ ಫಸ್ಟ್ ಟೈಮ್ ಏನಾದ್ರು ನೋಡಿದಾಗ ಆರ್ ಎಕ್ಸ್ ಅವರಿಗೆ ಅಷ್ಟು ಗೊತ್ತಿರಲ್ಲ. ಗಾಡಿ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ one thirty five C C single cylinder two stroke engine ಇದು, ಏರ್ ಕೂಲ್ಡ್ ಬರುತ್ತೆ. ಅದಾದಮೇಲೆ ಮೈಲೇಜ್ ಅಂತ ನೋಡೋದಾದ್ರೆ ಆರ್ ಎಕ್ಸ್ ಎಲ್ಲ ಜಾಸ್ತಿ ನೋಡೋಕೆ ಹೋಗ್ಬಿಡಿ. ಬಟ್ ಆರ್ ಎಕ್ಸ್ ಬಿಟ್ಟಾಗ ನಿಜವಾಗ್ಲೂ ಹೇಳ್ತೀನಿ, ಒನ್ ತ್ರೀ ಫೈವ್ ಅಲ್ಲಿ ಫಾರ್ಟಿ ಮೈಲೇಜ್ ಬರ್ತಾ ಇತ್ತು. ಆರ್ ಎಕ್ಸ್ ಹಂಡ್ರೆಡಲ್ಲಿ ಏನು ಒನ್ ಎಷ್ಟು ತರ್ಟಿ ಫೈವ್ ಮೈಲೇಜ್ ಬರ್ತಿತ್ತು, ಅದನ್ನ ಇನ್ನೂ ಇನ್ಕ್ರೀಸ್ ಮಾಡಿ ಸಿ ಸಿ ಇನ್ಕ್ರೀಸ್ ಮಾಡಿ ಬಿಟ್ಟಿದ್ವಿ ಗಾಡಿ ಒನ್ ತ್ರೀ ಫೈವ್. ಏನಿಲ್ಲ ಅಂದರೂ ಮ್ಯಾಕ್ಸಿಮಮ್ ಇವಾಗ ಯೂನಿಕ್ ಪ್ರೆಸೆಂಟ್ ಏನಿಲ್ಲ ಅಂದರೂ ತರ್ಟಿ ಫೈವ್ ಪ್ಲಸ್ ಮೈಲೇಜ್ ಇದೆ. ಯಾಕೆಂದರೆ one point five zero bore size ಆದಮೇಲೆ ಸ್ವಲ್ಪ ಕುಡ್ದೇ ಕುಡಿಯುತ್ತೆ, ಅಂದರೆ ಪಿಕಪ್ ಜಾಸ್ತಿ ಆಗುತ್ತೆ, ಬಟ್ ಮೈಲೇಜ್ ಸ್ವಲ್ಪ ಡ್ರಾಪ್ ಆಗೇ ಆಗುತ್ತೆ.
A few moments later.
Safety ವಿಚಾರ ಅಂತ ಬಂದರೆ ನಮ್ಮ ಹುಡುಗ ಇದು ಏನು ನಾರ್ಮಲ್ ನೇನು ಬಟರ್ಫ್ಲೈ ಸೇಫ್ಟಿ ರಾಡ್ ಇದೆ. ಅದು ಬಿಟ್ಟರೆ ಆರ್ ಎಕ್ಸ್ ಅಲ್ಲಿ ನೀವು ಏನೇ ಅನ್ಕೊಳ್ಳಿ, ಒರಿಜಿನಲ್ ರಿಮ್ಗಿಂತನೂ ಏನು ಎಚ್ ಡಿ ಸೆಟಪ್ ಇದೆ ಬ್ಯಾಕ್ ರಿಮ್ಮು, ಇದು ಮಾತ್ರ ನಿಮಗೆ ಯಾವುದೇ ಕಾರ್ನರ್ ಆಗಲಿ ಎಲ್ಲೇ ಆಗಲಿ ಹೆವಿ ನಿಮಗೆ ಸೇಫ್ಟಿ ಇರುತ್ತೆ. ಯಾಕೆಂದರೆ ಬೆಂಡ್ ಮಾಡಿ ಹೊಡಿಬೇಕಾದ್ರೆ ಇದು ಎಷ್ಟು ಬೇಕಾದ್ರೆ ಗಾಡಿನ ಬೆಂಡ್ ಮಾಡ್ಬೋದು, but original rim original rim ನಿಮಗೆ ಆ ಥರ ಸಿಗಲ್ಲ. ಈ ನೀವೇನಾದ್ರು ಬೆಂಡ್ ಮಾಡ್ತಾ ಇರಂದ್ರೆ ಒಂದು ಸೈಡಿಗೆ ಎಳ್ಕೊಂಡು ಹೋಗುತ್ತೆ, ಇದು ಆ ಥರ ಅಲ್ಲ ಇದು. ಯಾಕೆಂದರೆ ಹುಡುಗರು ಆಲ್ಮೋಸ್ಟ್ ಹಾಕ್ಸೋದೇ ಎಚ್ ಡಿ ರಿಮ್ಮು. ಪಿಕಪ್ ಬರ್ಬೋದು, ಬಟ್ ಲೈಟಾಗಿ ಮೈಲೇಜ್ ಡ್ರಾಪ್ ಆಗುತ್ತೆ, ಯಾಕೆಂದರೆ ಪಿಕಪ್ ಇರುತ್ತೆ ಜಾಸ್ತಿ. ಅದಾದಮೇಲೆ ಬೇಬಿನ ಓಡ್ಸೋಣ, ಒಂದು ರೌಂಡ್ ಸ್ಟಾರ್ಟ್ ಮಾಡೋಣ, ಮತ್ತೆ ಈ ಹೈ ಬೀಮ್ ತೋರ್ಸೋಣ ಹೆಂಗಿದೆ ಅಂತ. ವೈಟ್ ಲೈಟ್ ಬರಲ್ಲ,
ಅದು ಫಿಕ್ಸ್ ಮಾಡಿಸಿಲ್ಲ.
ಈ ಥರ ಇದೆ. ಸೌಂಡ್ ಕೇಳಿಸ್ಕೊಬೇಕಲ್ಲ, ಬನ್ನಿ ಇಲ್ಲಿ. ಗಾಡಿದು ಇಷ್ಟೆಲ್ಲ ಆಯಿತು, ಆದರೆ ನನ್ನ ಗಾಡಿದು ಇನ್ನೊಂದು ಮೈನ್ ಪಾಯಿಂಟ್ ಹೇಳಲೇಬೇಕು. ಈ ಗಾಡಿ ತಗೊಂಡಾದ್ಮೇಲೆ ಇವನು ಒನ್ ಇಯರ್ ಒನ್ ಇಯರ್ ಅಲ್ಲ ಮಚ್ಚ, ಒಂದು ನೈನ್ ಮಂತ್ಸ್ ಏನೋ ಪಕ್ಕಾ ಸ್ಟ್ಯಾಂಡರ್ಡ್ ಆಗಿ ಓಡಿಸಾಡ್ಕೊಂಡು ಆರಾಮಾಗಿದ್ದ.
ಒಂಬತ್ತು ತಿಂಗಳು,
ಬಟ್ ಅದಾದಮೇಲೆ ಇವಂದು ಪ್ರಾಬ್ಲಮ್ಸ್ ಅಂತ ಬಂತು, ಏನೇನೋ ಆಗಿ ಗಾಡಿನ ಶಟ್ ಡೌನ್ ಮಾಡಿ ಬರಲೇಬೇಕಾಯ್ತು. ಎಷ್ಟು ತಿಂಗಳು ಮಚ್ಚ ಶಟ್ ಡೌನ್ ಮಾಡಿದ್ದು?
ಒಂದು ವರ್ಷ.
ಒಂದು ವರ್ಷ ಗಾಡಿನ ಹಂಗೆ ನಿಲ್ಲಿಸಿದ್ದ. ಒಂದು ವರ್ಷ ಇವನು ಇಷ್ಟಪಟ್ಟು ತಗೊಂಡಿದ್ದ ಗಾಡಿನ ಬಿಟ್ಟಿದ್ದಾನೆ ಅಂದರೆ ಅದು ಆರ್ ಎಕ್ಸ್ನ ಲೆಕ್ಕ ಹಾಕೊಳ್ಳಿ, ಅವನಿಗೆ ಮನಸ್ಸಲ್ಲಿ ಎಷ್ಟು ಬೇಜಾರಾಗಿರ್ಬೋದು. ಅದಾದಮೇಲೆ ಇದೇ ಗಾಡಿನ ರೆಡಿ ಮಾಡಿಸಿ ನಾನು ಇಟ್ಕೋಬೇಕು ಅಂತೇಳಿ ಇವತ್ತು ಈ ಥರ ಮಾಡಿಸಿ ಮತ್ತೆ ಅದೇ ಕಂಡೀಷನ್ ತಂದಿಟ್ಕೊಂಡಿದ್ದಾನೆ. ಬಟ್ ಇಂಜಿನಲ್ಲಿ ನಿಮಗೆ ಸೌಂಡ್ ಕೇಳಿಸಿದಾಗ ಒಂದು ಅನ್ಸಿರುತ್ತೆ, ಇಂಜಿನ್ ನಾಯ್ಸ್ ಇದೆ ಬ್ರೋ ಅಂತ ಕಮೆಂಟ್ ಆಗ್ತಿದ್ರು ತುಂಬ ಜನ ಇರ್ತಾರೆ. ಹೌದು, ಏನು ಮಾಡೋಂಗಿಲ್ಲ, ಕ್ರ್ಯಾಂಕ್ ಸ್ವಲ್ಪ ಸೌಂಡ್ ಇದೆ, ಸೊ ಹಂಗಾಗಿ ಇಂಜಿನ್ ನಾಯ್ಸ್ ಇದೆ ಅಷ್ಟೇ. ಅದು ಬಿಟ್ಟರೆ ಗಾಡಿ ಬಗ್ಗೆ ಹೇಳೋದು ಇನ್ನೇನಿಲ್ಲ. ಏನಿದ್ರು ನೆಕ್ಸ್ಟ್ ರೈಡ್ ಸ್ಟಾರ್ಟ್ ಮಾಡೋಣ.
A few moments later.
Typical ಕನ್ನಡಿಗ ಬಗ್ಗೆ ಮಾತಾಡಂಗಿಲ್ಲ ಬಿಡು, ಆದರೂ ಅವ್ನು ಎಡಿಟಿಂಗ್ ಸೈಕಲ. ಹ್ಞೂ.
ಗೈಸ್, ರೈಡು ಸಿಂಪಲ್ ಆಗಿ ಮಾಡ್ತೀನಿ. ಇಲ್ಲಿಂದ ಫಸ್ಟ್ ಸ್ಟ್ಯಾಂಡು, ನಮ್ಮ ಆಲ್ದೂರ್ ಸ್ಟ್ಯಾಂಡು. ಆಲ್ದೂರ್ ಸ್ಟ್ಯಾಂಡಿಂದ ಒಂದು ಫ್ಯೂಯಲ್ ಇದು ಕುಡಿಸ್ಬಿಟ್ಟು ನೆಕ್ಸ್ಟ್ ಮನೆಗೆ. ಆ ಕ್ರೌಡ್ ಇದೆಯಲ್ಲ ಗುರು ಇದು. ಒಳ್ಳೆ ರೋಡ್ ನಮ್ಮ ಆಲ್ದೂರಲ್ಲಿ ಮಾಡಿಲ್ಲ ಇನ್ನು ಓಡ್ಸಕ್ಕೆ, ಇದೇಲೇ ಓಡಿಸ್ಬೇಕು. ಆಲ್ದೂರ್ ಬ್ಲಾಸ್ಟ್ ಇವತ್ತು. ಆ ಏನು ಒಂದಿರೋದು ಆರ್ ಎಕ್ಸ್ ಹೋಗ್ಲಿ. ಅದ್ರಾಗಿನ್ ಫ್ಯೂಯಲ್ ಹಾಕ್ಸಕ್ಕೂ ಈಗ ಫೋನ್ ತೆಗಿಬೇಕಲ್ಲ. ಹಿಂಸೆ ಗುರು. ಗೋಪ್ರೋ ಎಲ್ಲ ಇದ್ರೆ ಆರಾಮಾಗಿ ಹೆಂಗೋ ಆಗೋಗುತ್ತೆ. ಆ, ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದೋ ನಾನು ಅಲ್ಲಿ. ಆ ಮಚ್ಚ, ನಿಮ್ಮ ಅಕ್ಕ ಫ್ರೀಯಾಗಿ ಹಾಕ್ತಾರ
ನನಗೆ ಆಗ್ತಿಲ್ಲ.
ಎಲ್ಲ ಕೇಳು. ಅಕ್ಕ ಫ್ರೀಯಾಗಿ ಒಂದು ಎಷ್ಟು ಹಾಕ್ಸ್ಲಿ? Fifty oil mix, sixty oil mix, sixty sixty oil mix ಸಾಕು.
ಅರವತ್ತಾರು.
ನಾವು ಹಾಕ್ಸೋದೇ ಇಷ್ಟು, ಇದು ಕುಡಿಯೋದೇ ಇಷ್ಟು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮೊಬೈಲ್ ಬಿದ್ದೋಗಲ್ವಾ ಅಂತ ಅನ್ಕೊಂತಿದ್ಯಲ್ಲ, ಯೂಟ್ಯೂಬ್ ಮಾಡಕ್ಕೆ.
ನಾವು ದುಡ್ಡು ಮಾಡೋಣ ಅಂತ. ಏ ಇಷ್ಟ ಇಷ್ಟು ಕೀಳಾಗಿ ನೋಡ್ತಾರಲ್ಲ ನಮ್ಮನ್ನ. ಐವತ್ತು ರೂಪಾಯಿಗೆ ಎಷ್ಟು ನಿಮಗೆ ಎಷ್ಟು ಸ್ಯಾಲ್ರಿ ತಿಂಗಳಿಗೆ? ಹದಿನೈದು. ನಮಗೆ ಇಪ್ಪತ್ತು ಬರುತ್ತೆ ತಿಂಗಳಿಗೆ ಬರೀ ಯೂಟ್ಯೂಬಲ್ಲೇ. ಬಲ್ಲ ಎಲ್ಲ ಬರುತ್ತೆ ಮಚ್ಚಾ. ಇವಾಗ ಬಿಲ್ಡಪ್ಪಿಗೆ ಇಪ್ಪತ್ತು ಬರುತ್ತೆ ಅಂತ ಹೇಳ್ಬಿಟ್ಟೆ, ಅಲ್ಲಿ ಯೂಟ್ಯೂಬಲ್ಲಿ ಕಮೆಂಟ್ ಹಾಕ್ತಿರ್ತಾರೆ, ಬ್ರೋ ಅಷ್ಟು ಬರ್ತೈತಾ ಇಷ್ಟು ಬೇಗ?
ಟೈಮ್ನ.
ಮೊನ್ನೆ ಮೊನ್ನೆ ತಾನೇ ಹೇಳಿದ್ಯಾ ಮಾನಿಟೈಸ್ ಆಯ್ತು ಅಂತ. ಸುಮ್ಮನೆ ಗುರು, ಅಕ್ಕ ಹಂಗಂತಲ್ಲ ಚೀಪಾಗಿ ಅದಕ್ಕೋಸ್ಕರ ಹೇಳ್ದೆ. ಇದು ಯಾರ್ದು ಇದು? ಆ ಮೈಕ್ ಎಲ್ಲಿ ಹಿಡ್ಕೊಂಡಿನಿ ಹೇಳು? ಹೊಟ್ಟೆ ಒಳಗೆ ಹಾಕೊಂಡಿದೀನಿ, ಬರೀ ಗಾಡಿ ಸೌಂಡ್ ಕೇಳಿಸ್ಲಿ ಅಂತ. ಇವತ್ತು ಒಂದೇ ದಿನ ಕಣಪ್ಪ ಅನ್ಕೊಂಡಂಗೆ ಇವತ್ತಿನ ದಿನ ಮುಗ್ದಿರೋದು.
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ಯಾರದು? ಪಕ್ಕಾ ಆಗಿದೆ. ಏ ಆನಲ್ಲೇ ಇದೆ ಮಚ್ಚ, ರೆಕಾರ್ಡ್ ರೆಕಾರ್ಡಿಂಗ್ ಅಲ್ಲಿದೆ.
ಓಕೆ, ಆಲ್ದೂರ್ ಕಡೆ ಎಷ್ಟುಂಟು ಇನ್ನು
ಸರಿ ಹೋಗಿ ಬನ್ನಿ. ಆರ್ ಆರ್ ಆರ್ಗ ಸಾರಿ ಅಂತ ಆಲ್ದೂರ್ ಕಡೆ ಅಲ್ಲ, ನಾಳೆ ಬೆಳಿಗ್ಗೆ.
ಸ್ವಲ್ಪ ಸರಿ ಆಯ್ತು.
ಸರಿ ಫೋನ್ ಮಾಡ್ತೀನಿ.
ಎಷ್ಟು ಗಂಟೆಗೆ ಹೋಗೋದು? ನಾನು ಬೆಳಿಗ್ಗೆ ಬೇಗ ಹೋಗ್ತೇನೆ, ಎಂಟು ಗಂಟೆಗೆ.
ನಾನು ಹತ್ತು ಗಂಟೆಗೆ ಹೋಗ್ತೀನಿ.
ಹಂಗೆ ನಾವು ಸಿಗಲ್ಲ,
ಇಲ್ಲ ಮಾರ್ನಿಂಗ್ ಬೇಗ ಹೊರಟ್ರು ಹೊರಟೆ ಮಾರ್ನಿಂಗ್ ರೈಡಿಗೆ. ನಿಜ ಏನು ಮಾಡೋಂಗಿಲ್ಲ.
ಅದಕ್ಕೋಸ್ಕರ ನಿದ್ರೆ ಎಲ್ಲ ಬಿಡಬೇಕು.
ಸರಿ ಬಾಯ್.